ಶರಣ ಅಮ್ಮಗೆ ಕರಿತೀನಿ ಕೂಗಿ ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ, ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ.
ನಿನ್ನ ಕೂಗಿ ಬಾರೋ ಚರಣ ಮೋಗಿ ಕರಿತೀನಿ ಕೂಗಿ, ಕರಿತೀನಿ ಕೂಗಿ ಬಿದ್ದು ಬೀಡು, ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ.
ಏ ಬಾರೋ ಶರಣ ಮೋಗಿ ಕರಿತೀನಿ ಕೂಗಿ, ಬಾರೋ ಶರಣ ಮೋಗಿ ಕರಿತೀನಿ ಕೂಗಿ, ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ, ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ.
ಮೋಗಿ ಕರಿತೀನಿ ಕೂಗಿ, ಬಾರೋ ಚರಣದ ಮೋಗಿ ಕರಿತೀನಿ ಕೂಗಿ, ಬಾರೋ ಚರಣ ಮೋಗಿ ಕರಿತೀನಿ ಕೂಗಿ, ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ, ಕರಿತೀನಿ ಕೂಗಿ ಬಿದ್ದು ನಿನ್ನ ಪಾದಿಗೆ.
ಯಾರವೆನೆಂದ ದೊಡೆಯ ಗುಲಮಾಗಿ ಗುರುವಿಗೆ ಮರವಿನೊಳಗ ಮರತಾರ ಹೋಗುದು ಮಣ್ಣಾಗಿ. ಅರವಿನಿಂದ ದುಡಿಯ ಗುಲಾಮ ಆಗಿ ಗುರುವಿಗೆ ಮರವಿನೊಳಗ ಮರತಾರ ಹೋಗುದು ಮಣ್ಣಾಗಿ.
ಮಣ್ಣಾಗೆ.
ಭಯ ಇಲ್ಲದ ದುಡಿಬೇಕು ನೀನು ಭಕ್ತಾಗಿ.
ಭಯ ಇಲ್ಲದ ದುಡಿಬೇಕು ನೀನು ಭಕ್ತಾಗೆ.
ನಿನ್ನ ಭಕ್ತಿಗೆ ಬರುತ್ತಾನೋ ದಾಸಾಗಿ, ನಿನ್ನ ಭಕ್ತಿಗೆ ಬರುತ್ತಾನೋ ದಾಸಾಗಿ.
ಬಾರು ಶರಣ ಮೋಗೆ ಕರಿತೇನೆ ಕೂಗೆ, ಬಾರು ಶರಣ ಮೋಗೆ ಕರಿತೇನೆ ಕೂಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಅರಿವಿನಿಂದ ದುಡಿಯೋ ಗುಲಮ ಆಗಿ ಗುರುವಿಗೆ, ಮರವಿನೊಳಗ ಮರೆತ ನೀನು ಹೋಗಿದು ಮಣ್ಣಾಗಿ. ಅರಿವಿನಿಂದ ದುಡಿಯೋ ಗುಲಮ ಆಗಿ ಗುರುವಿಗೆ, ಮರವಿನೊಳಗ ಮರೆತ ನೀನು ಹೋಗುದು ಮಣ್ಣಾಗಿ. ಭಯ ಇಲ್ಲದ ದುಡಿಬೇಕು ನೀನು ಭಕ್ತಿಗೆ.
ಭಯ ಇಲ್ಲದ ದುಡಿಬೇಕು ನೀನು ಭಕ್ತಿಗೆ.
ಭಯ ಇಲ್ಲದ ದುಡಿಬೇಕು ನೀನು ಭಕ್ತಿಗೆ, ನಿನ್ನ ಭಕ್ತಿಗೆ ಬರುತ್ತಾನೋ ದಾಸಗೆ, ನಿನ್ನ ಭಕ್ತಿಗೆ ಬರುತ್ತಾನೋ ದಾಸಗೆ.
ಬಾರು ಶರಣ ಅಮ್ಮೋಗೆ ಕರಿತೇನೆ ಕೂಗೆ, ಬಾರು ಶರಣ ಅಮ್ಮೋಗೆ ಕರಿತೇನೆ ಕೂಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ಪಾರ್ವತಿ, ಪಾರ್ವತಿ ಕುತ್ತಳ ಪೂಜೆ ಮಾಡುತ್ತ ಶಿವನಿಗೆ, ಓಮ ಎಂಬ ಶಬ್ದವು ಪೆತ್ತದ ಕಿವಿಗೆ.
ಹೌದಾ?
ಪಾರ್ವತಿ ಕುತ್ತಳ ಪೂಜೆ ಮಾಡುತ್ತ ಶಿವನಿಗೆ, ಓಮ ಎಂಬ ಶಬ್ದವು ಪೆತ್ತದ ಕಿವಿಗೆ. ಕಣ್ಣ ತೆರೆದು ನೋಡ್ಯಾಳ ತನ್ನ ಕೂಸಿಗೆ,
ಕಣ್ಣ ತೆರೆದ ನೋಡೋಣ ತನ್ನ ಕೂಸಿಗೆ,
ತನ್ನ ಕೂಸಿಗೆ ಪ್ರೇಮ ಬಂದದ ಒಡಲಿಗೆ, ತನ್ನ ಕೂಸಿಗೆ ಪ್ರೇಮ ಬಂದದ ಒಡಲಿಗೆ.
ಬಾರು ಶರಣ ಮೋಗೆ ಕರಿತೇನೆ ಕೂಗೆ, ಬಾರು ಶರಣ ಮೋಗೆ ಕರಿತೇನೆ ಕೂಗೆ, ಕರಿತೇನೆ ಕೂಗೆ ನಿನ್ನ ಪಾದಿಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ನಮ್ಮೊಳಗ ನಿನ್ನಟ್ಟ ಚಂದ್ಯಾರಿಲ್ಲ, ನಮ್ಮೊಳಗ ನಿನ್ನಟ್ಟ ಚಂದ್ಯಾರಿಲ್ಲ, ಕೆಳತಿ ನೆಟ್ಟ ನಿನ್ನ ಸೆಟ್ಟ ತುದಿಯ ಮ್ಯಾಲ, ಕೆಳತಿ ನಿನ್ನ ಸೆಟ್ಟ ಮುಗಿದ ತುದಿಯ ಮ್ಯಾಲ.
ನಮ್ಮೂರಿಗೆ ನಟ್ಟ ಚಲಿಯಾರಿಲ್ಲ, ಗೆಳತೆ ನಿನ್ನ ಸೆಟ್ಟ ಮುಗಿಲ ತುದಿಯ ಮ್ಯಾಲ, ಗೆಳತೆ ನಿನ್ನ ಸೆಟ್ಟ ಮುಗಿಲ ತುದಿಯ ಮ್ಯಾಲ.
ಏ ಮಾಯ ಮಮತೆದಿಂದ ಆಡ ಶಾಳ ತಾಯಾಗಿ, ಉಲ್ಲಸ ಒಕ್ಕಿ ಶರೀರ ತಿಕ್ಕಿ ಮಾಡಲ ಸವನಾಗಿ. ಶಿವನಿಗೆ ನೆನೆಯ ತಾಳ ತಾನು ಶಿರಬಾಗಿ,
ಶಿವನಿಗೆ ನೆನಿತಾಳ ತಾನ ಶಿರಬಗೆ,
ಶಿವನಿಗೆ ನೆನೆಯ ತಾಳ ತಾನು ಶಿರಬಾಗಿ, ತಾನು ಶಿರಬಾಗಿ ಹಾಲ ಕುಡಿಸಿ ಕೂಸಿಗೆ, ತಾನು ಶಿರಬಾಗಿ ಹಾಲ ಕುಡಿಸಿ ಕೂಸಿಗೆ.
ಬಾರು ಶರಣ ಮೋಗೆ ಕರಿತೇನೆ ಕೋಗೆ, ಬಾರು ಶರಣ ಮೋಗೆ ಕರಿತೇನೆ ಕೂಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ಮಾಯ ಮಮತೆದಿಂದ ಆಡ ಶಾಳ ತಾಯಾಗಿ, ಪ್ರೇಮ ಭಾವದಿಂದ ಜೋಪನ ಮಾಡಳ ಮಗನಿಗೆ. ಶಿವನಿಗೆ ನೆನೆ ತಾಳ ತಾನು ಶಿರಬಾಗಿ,
ಶಿವನಿಗೆ ನೆನಿತಾಳ ತಾನ ಶಿರಬಗೆ,
ಶಿವನಿಗೆ ನೆನೆಯ ತಾಳ ತಾನು ಶಿರಬಾಗಿ, ತಾನು ಶಿರಬಾಗಿ ಹಾಲ ಕುಡಿಸಿ ಕೂಸಿಗೆ, ತಾನು ಶಿರಬಾಗಿ ಹಾಲ ಕುಡಿಸಿ ಕೂಸಿಗೆ.
ಬಾರು ಶರಣ ಮೋಗೆ ಕರಿತೇನೆ ಕೋಗೆ, ಬಾರು ಶರಣ ಮೋಗೆ ಕರಿತೇನೆ ಕೂಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ, ಕರಿತೇನೆ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ಉಲ್ಲಸ ಒಕ್ಕೆ ಶರತಕ್ಕೆ ಮಾಡಲ ಸವನಾಗಿ, ಮೂಲಾರ್ಥ ಶಿವನ ಆಜ್ಞೆಗೆ ತಾನು ಶರವಾಗಿ. ಉಲಸ ಒಕ್ಕೆ ಶರೀರ ತೆಕ್ಕೆ ಮಾಡಲ ಸವನಾಗಿ, ಮೂಲ ಅರಿತು ಶಿವನ ಮಾದಗೆ ತಾನು ಶರವಾಗಿ. ಪಾಲಲೀಲ ತೋರ್ಸ್ಯಾಳ ತಾನು ಜನರಿಗೆ,
ಬಾಲಲೀಲ ತೋರ್ಸಾಳು ತಾನು ಜನರಿಗೆ,
ತಾನು ಜನರಿಗೆ ಕಳಿಯ ತಾಳ ಮಗನಾಗಿ, ತಾನು ಜನರಿಗೆ ಕಳಿಯ ತಾಳ ಮಗನಾಗಿ.
ಬಾರು ಶರಣ ಮೋಗೆ ಕರಿತೇನೆ ಕೋಗೆ, ಬಾರು ಶರಣ ಮೋಗೆ ಕರಿತೇನೆ ಕೋಗೆ, ಕರಿತೇನೆ ಬಿದ್ದು ನಿನ್ನ ಪಾದಿಗೆ, ಕರಿತೀನಿ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ನಮ್ಮೊಳಗ ನಿನ್ನಟ್ಟ ಚಂದರಿಲ್ಲ, ನಮ್ಮೊಳಗ ನಿನ್ನಟ್ಟ ಚಂದರಿಲ್ಲ, ಕೆಳತೆ ನಿನ್ನ ಶೆಟ್ಟ ಮುಗಿಲ ತುದಿಯ ಮ್ಯಾಲ, ಕೆಳತೆ ನಿನ್ನ ಶೆಟ್ಟ ಮುಗಿಲ ತುದಿಯ ಮ್ಯಾಲ.
ನಮ್ಮೊಳಗ ನಿನ್ನಂತ ಚಂದಾರಿಲ್ಲ, ನಮ್ಮೊಳಗ ನಿನ್ನಂತ ಚಲುವ್ಯಾರಿಲ್ಲ. ಗೆಳತಿ ನಿನ್ನ ಸೆಟ್ಟ ಮುಗಿಲ ತುದಿಯ ಮ್ಯಾಲ, ಗೆಳತಿ ನಿನ್ನ ಸೆಟ್ಟ ಮುಗಿಲ ತುದಿಯ ಮ್ಯಾಗ.
ಪರಶಿವನಾಟ ಯಾರ ಬಲ್ಲರ ತಿಳಿದ್ರ ಮನಸ್ಸಿಗೆ, ಹಮ್ಮ ಬಿಟ್ಟು ದಿಮಗೆ ಕುಂತಳ ಸೋತು ಶಿವನಿಗೆ. ಪರಶಿವನಾಟ ಯಾರ ಬಲ್ಲರ ತಿಳಿದ್ರ ಮನಸ್ಸಿಗೆ, ಹಮ್ಮ ಬಿಟ್ಟು ದಿಮಗೆ ಕುಂತಳ ಸೋತು ಶಿವನಿಗೆ. ಹುಟ್ಟಿಗೆ ಹೆಸರೈತಿ ಸೊತ್ತ ನಾಡಿಗೆ,
ಹೊಟ್ಟೆಗೆ ಹೆಸರೈತೆ ಸುತ್ತ ನಾಡಿಗೆ,
ಹುಟ್ಟಿಗೆ ಹೆಸರೈತಿ ಸೊತ್ತ ನಾಡಿಗೆ, ಸೊತ್ತ ನಾಡಿಗೆ ಸೊಮ್ಮನಿಗೆ ಹಾಡವ ಹರುಷಗೆ, ಸೊತ್ತ ನಾಡಿಗೆ ಸೊಮ್ಮನಿಗೆ ಹಾಡವ ಹರುಷಗೆ.
ಕರಿತೀನಿ ಕೂಗಿ ಬಾರು ಶರಣ ಮೋಗೆ, ಕರಿತೀನಿ ಕೂಗೆ, ಕರಿತೀನಿ ಕೂಗೆ ಬಿದ್ದು ನಿನ್ನ ಪಾದಿಗೆ, ಕರಿತೀನಿ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ಪರಶಿವನಾಟ ಯಾರ ಬಲ್ಲರ ತಿಳಿದ್ರ ಮನಸ್ಸಿಗೆ, ಹಮ್ಮ ಬಿಟ್ಟು ದಿಮಗೆ ಕುಂತಳ ಸೋತು ಶಿವನಿಗೆ. ಹೊನವಾಡ ಹೆಸರಾಯ್ತು ಸೊತ್ತ ನಾಡಿಗೆ,
ಹೊನವಾಡ ಹೆಸರಾಯ್ತು ಸುತ್ತ ನಾಡಿಗೆ,
ಏ ಹೊನವಾಡ ಹೆಸರೈತಿ ಸೊತ್ತ ನಾಡಿಗೆ, ಸೊತ್ತ ನಾಡಿಗೆ ಸೊಮ್ಮನಿಗ ಹಾಡವ ಹರುಷಗಿ, ಸೊತ್ತ ನಾಡಿಗೆ ಸೊಮ್ಮನಿಗ ಹಾಡವ ಹರುಷಗಿ.
ಬಾರು ಶರಣ ಕೆಂಪಾಗಿ ಕರಿತೀನಿ ಕೂಗೆ, ಬಾರು ಶರಣ ಬೋಗಿ ಕರಿತೀನಿ ಕೂಗೆ, ಕರಿತೀನಿ ಕೂಗೆ ಬಿದ್ದು ನಿನ್ನ ಪಾದಿಗೆ, ಕರಿತೀನಿ ಕೂಗೆ ಬಿದ್ದು ನಿನ್ನ ಪಾದಿಗೆ.
ಏ ಆ ಆ.